ಮೂರ್ನೂರು ಮದುವೆ ಆಗಿದೆ. ಇದು ಗೌತಮ್ ಬುದ್ಧ ರೂರಲ್ ಎಜುಕೇಶನ್ ಸೊಸೈಟಿಲಿಂದ ಇಲ್ಲಿ ಆ, ಯಾರು ಇದ್ದಾರೆ? ಅವಿನಾಶ್ ದೀನೆ ಮತ್ತೆ ಲಕ್ಷ್ಮಣ ಮತ್ತೆ ಅವರ ಟೀಮು ಎಲ್ಲರೂ ಸುಮಾರು ಹೆಸರು ತಗೋಬೇಕಂದ್ರು ಸುಮಾರು ಸಮಯ ಆಗಿದೆ. ನನಗೆ ಮೊದಲೇ ಬರಬೇಕಿತ್ತು. ಎರಡು ತಾಸು ಹೈದರಾಬಾದ್ನಲ್ಲಿ ಫ್ಲೈಟ್ ಡಿಲೇ ಆಗಿ ತಡ ಆಗಿದೆ. ಅದ್ರ ಸಲುವಾಗಿ ನಾನು ತಮ್ಮೆಲ್ಲರಿಗೆ ಶುಭಾಶಯಗಳು ಹೇಳ್ತೇನೆ. ದೇವರು ತಮ್ಗೆ ಎಲ್ಲರಿಗೆ ಒಳ್ಳೇದು ಆಗ್ಲಿ, ನಿಮ್ಮ ಫ್ಯೂಚರ್ ಒಳ್ಳೇದು ಆಗ್ಲಿ. ಮತ್ತೆ ನಮ್ಮ ಸರ್ಕಾರದಿಂದ ತಮ್ಗೆ ಏನೇನು ಸಪೋರ್ಟ್ ಬೇಕು, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಾಹೇಬರು ಇದ್ದಾರೆ, ಮತ್ತೆ deputy C M D K Shivakumar ಇದ್ದಾರೆ, ಮತ್ತೆ ನಮ್ಮ ಮಹದೇವಪ್ಪ ಸಾಹೇಬರು ಸೋಷಿಯಲ್ ವೆಲ್ಫೇರ್ ಮಿನಿಸ್ಟರ್ ಇದ್ದಾರೆ, ನಮ್ಮ ಡಿಸ್ಟ್ರಿಕ್ಟ್ ಇನ್ಚಾರ್ಜ್ ಮಿನಿಸ್ಟರ್ ಈಶ್ವರ್ ಖಂಡ್ರೆ ಇದ್ದಾರೆ. ನಾನು ಇದ್ದೇನೆ, ಯಾವಾಗಲೂ ತಮ್ಮ ಜೊತೆಗೆ ನಾನು ಇರ್ತೇನೆ. ಸರ್ಕಾರ ಇದೆ ತಮ್ಮ ಜೊತೆಗೆ. ಮುಂದೆ ಯಾವುದು ಕೆಲಸ ಇರಲಿ ತಾವು ಹೇಳಿದ್ರು ನಾವು ಮಾಡ್ತೀನಿ ಅಂತ ತಮ್ಮೆಲ್ಲರಿಗೆ ಹೇಳ್ತೀನಿ. ಮತ್ತೆ ಇವತ್ತು ಎಲ್ಲೇ ಇಲ್ಲಿ ಏನ್ ಮದುವೆದು ಕಾರ್ಯಕ್ರಮ ಆಗಿದೆ, ಇದು ಜಮೀನ್ ಬಗ್ಗೆ ತಾವು ಡಿಮ್ಯಾಂಡ್ ಇಟ್ಟಿದ್ರಿ. ಇದು ಹಂಡ್ರೆಡ್ ಪರ್ಸೆಂಟ್ ಜಮೀನ್ ತಮ್ಮದೇ ಇದೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಭವನ್ದು ಇದೆ. ಅದು ಹಂಡ್ರೆಡ್ ಪರ್ಸೆಂಟ್ ಸ್ವಲ್ಪ ದಿವಸನಲ್ಲಿ ನಾವು ಎಲ್ಲರೂ ಬೆಂಗಳೂರು ಹೋಗಿ ಇದ್ರದ್ದು ಒಂದು ಗೌರ್ಮೆಂಟ್ ಆರ್ಡರ್ ನಾವು ತಗೊಂಡ್ ಬರ್ತೀವಿ ಅಂತ ಹೇಳ್ತೇನೆ. ತಮ್ಮೆಲ್ಲರಿಗೆ ಧನ್ಯವಾದ ಹೇಳ್ತೇನೆ. ಜೈ ಭೀಮ್, ಜೈ ಸಂವಿಧಾನ, ಜೈ ಅಂಬೇಡ್ಕರ್.
ರಹೀಮ್ ಖಾನ್ ಸಾಹೇಬ್ರವರಿಗೆ, ರಹೀಮ್ ಖಾನ್ ಸಾಹೇಬ್ರವರಿಗೆ.
ಸಚಿವರಿಗೆ ಧನ್ಯವಾದ. ಈ ಒಂದು ಸರಳ ಸಾಮೂಹಿಕ.
ನಾಲ್ಕು ಚೇರ್ ಹಾಕಿದ್ರು ಮುಗಿದೈತು ಕುಂತು. ಒಂದ್ ನಾಲ್ಕು ಚೇರ್ ಅವ್ರಿಗೆ, ನಾಲ್ಕು ಚೇರ್ ಇವ್ರಿಗೆ ಹಾಕಿದ್ರು.
नहीं नहीं नहीं, ग्रुप हो जाता ना पूरा. यहाँ यहाँ ठहरा कर तो साहब को यहाँ बिठाए तो
ಜರ ಬಜಾರಿ, ಜರ ಬಜಾರಿ ಅಲ್ಲಿ.
जरा हटो, सब यहाँ यहाँ पर पूरा ग्रुप आ जाता है.
ಹಾ, ದೇವ್ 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 ದೇವ್.
ಸಾಡ ರೀ.
आप इधर ठहर गए तो पूरा ऊपर.